Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಎಸ್ ವೀಕ್ಷಕರೇ, ಇಂದಿನ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ, ಅದರ ಒಳ ಹೊರಗಿನ ಒಳನೋಟಗಳ ಕುರಿತಂತೆ ನಿಮ್ಮೆದುರು ತೆರೆದಿಡುವ ಒಂದು ವಿವರಣಾತ್ಮಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತಿನ ವಿಷಯ ಜೆ ಡಿ ಎಸ್ ಪಾರ್ಟಿ ಮತ್ತು ಎಚ್ ಡಿ ಕುಮಾರಸ್ವಾಮಿ ಮತ್ತು ಅವರ ಹೇಳಿಕೆ. ಯಾಕೆ ಇವತ್ತು ಬಹಳ ಮುಖ್ಯ ಆಗುತ್ತೆ ಇದು ಅಂತಂದ್ರೆ, ಇವತ್ತು ಮಾಜಿ ಮುಖ್ಯಮಂತ್ರಿ ಕೇಂದ್ರದ ಸಚಿವರು ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿಯವರು ಒಂದು ಮಾತನ್ನ ಹೇಳಿದ್ದಾರೆ. ಜೆ ಡಿ ಎಸ್ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಬದಲಾವಣೆ ರಾಜ್ಯಾಧ್ಯಕ್ಷರ ಹೆಸರಿನಲ್ಲಿ ಇಲ್ಲ, ಅಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ಇಲ್ಲ, ನಾನೇ ರಾಜ್ಯಾಧ್ಯಕ್ಷನಾಗಿ ಜೆ ಡಿ ಎಸ್ ಪಕ್ಷಕ್ಕೆ ಮುಂದುವರಿತೀನಿ ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಅವರ ಮಗ ಮತ್ತು ಚಿತ್ರನಟ ಮತ್ತು ರಾಜಕಾರಣದಲ್ಲಿ ಮತ್ತು ಜೆ ಡಿ ಎಸ್ನ ಯುವ ಘಟಕದ ಅಧ್ಯಕ್ಷರು ಆಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರ ಹೆಸರನ್ನು ಪ್ರಸ್ತಾಪಿಸಿ, ನಿಖಿಲ್ ಕುಮಾರಸ್ವಾಮಿ ಕೇವಲ ಜೆ ಡಿ ಎಸ್ನ ಯುವ ಘಟಕಕ್ಕೆ ನಾಯಕರಾಗಿರ್ತಾರೆ ಮತ್ತು ಅದನ್ನು ಅವರು ಮುನ್ನಡೆಸ್ತಾರೆ ಅನ್ನುವಂಥ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆ ಎದ್ದು ನಿಲ್ಲುವಂಥದ್ದು, ಜೆ ಡಿ ಎಸ್ ಪಕ್ಷಕ್ಕೆ ಈಗಾಗಲೇ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಯಾವಾಗ ಕೇಂದ್ರ ಸಚಿವರಾಗಿ, ಸಂಸದರಾಗಿ, ನಂತರ ಕೇಂದ್ರ ಸಚಿವರಾಗಿ ತಾವು ಪ್ರಮಾಣ ವಚನವನ್ನ ಸ್ವೀಕರಿಸಿದ್ರೋ ಅವರು ದೆಹಲಿಯಲ್ಲೇ ಹೆಚ್ಚು ಇರ್ತಾರೆ, ದೆಹಲಿ ಪಾಲಾಗ್ಬಿಟ್ಟಿದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಿದೆ. ಜೊತೆಗೆ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷದ ಪಕ್ಷ ಸಂಘಟನೆ ಎಲ್ಲೋ ಕಳೆಗುಂದುತ್ತಾ ಇದೆ ಅನ್ನುವಂಥ ಮಾತುಗಳು ಕೂಡ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರಲ್ಲೇ ಎದ್ದು ನಿಂತಿದೆ. ಹಾಗಾಗಿ ರಾಜ್ಯಕ್ಕೆ ಯಾರು ನಾಯಕ, ಕುಮಾರಸ್ವಾಮಿಯವರ ನಂತರ ಜೆ ಡಿ ಎಸ್ ಪಕ್ಷವನ್ನ ರಾಜ್ಯದಲ್ಲಿ ಮುನ್ನಡೆಸೋರು ಯಾರು ಅನ್ನುವಂಥ ಪ್ರಶ್ನೆ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಕಳೆದ ಒಂದು ಒಂದೂವರೆ ವರ್ಷದಲ್ಲಿ ಅದು ಚಾಲ್ತಿಯಲ್ಲಿ ಇತ್ತು. ಮೊನ್ನೆ ಇದೇ ಜೆ ಡಿ ಎಸ್ ಪಕ್ಷ ಒಂದು ಮೂರು ದಿನಗಳ ಕೋರ್ ಕಮಿಟಿಯ ಸಭೆಯನ್ನ ತಮ್ಮ ಕಾರ್ಯಕರ್ತರ ಮತ್ತು ನಾಯಕರ ಜೊತೆಗಿನ ಒಂದು ಸಭೆಯನ್ನ ಮಾಡ್ತು. ಸ್ವತಃ ಮಾಜಿ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಕೇಂದ್ರ ಸಚಿವರು ಆಗಿರುವ ಎಚ್ ಡಿ ಕುಮಾರಸ್ವಾಮಿ ಈ ಒಂದು ಕಾರ್ಯಕ್ರಮದ ಮತ್ತು ನಾಯಕರು ಮತ್ತು ಕಾರ್ಯಕರ್ತರೊಂದಿಗಿನ ಸಮಾಲೋಚನೆಯನ್ನ ಮುಂದಾಳತ್ವವನ್ನ ವಹಿಸಿದ್ರು. ಹಾಸನದಲ್ಲಿ ಹಾಸನಾಂಬೆಯ ದರ್ಶನಕ್ಕೆ ಹೋಗಿರ್ತಕ್ಕಂಥ ಕುಮಾರಸ್ವಾಮಿಯವರು ಅಲ್ಲೇ ಹಾಸನದ ಒಂದು ರೆಸಾರ್ಟ್ನಲ್ಲಿ ಒಂದು ಮೂರು ದಿನಗಳ ಸ್ಟೇ ಮಾಡಿ ಸತತ ಮೂರು ದಿನಗಳ ಕಾಲ ಪಕ್ಷ ಸಂಘಟನೆ ಮತ್ತು ನಾಯಕರನ್ನ ಒಂದಷ್ಟು ಬಿಗಿ ಮಾಡೋದು, ಜೊತೆಗೆ ಕಾರ್ಯಕರ್ತರನ್ನ ಹುರಿದುಂಬಿಸುವಂತಹ ಕೆಲಸ ಆಗತ್ತೆ ಅನ್ನುವಂಥ ನಿರೀಕ್ಷೆ ಕಾರ್ಯಕರ್ತರಲ್ಲೂ ಇತ್ತು, ರಾಜ್ಯದ ರಾಜಕಾರಣದಲ್ಲೂ ದೊಡ್ಡ ಮಟ್ಟದ ನಿರೀಕ್ಷೆಯನ್ನ ಹುಟ್ಟುಹಾಕಿತ್ತು.
ಆದರೆ ಅದು ಕಳೆದ ಕೆಲವೇ ದಿನಗಳಲ್ಲಿ ರಾಜ್ಯ ಮಟ್ಟದ ನಾಯಕರ ಹೆಸರು ಅನೌನ್ಸ್ ಆಗುತ್ತೆ ಅನ್ನುವಂಥ ಒಂದು ಕುತೂಹಲವೂ ಕೂಡ ಇತ್ತು. ಎಲ್ಲದಕ್ಕಿಂತ ಪ್ರಮುಖವಾಗಿ ಜೆ ಡಿ ಎಸ್ ಪಕ್ಷಕ್ಕೆ ರಾಜ್ಯಾಧ್ಯಕ್ಷರ ನೇಮಕ ಅಥವಾ ರಾಜ್ಯಾಧ್ಯಕ್ಷರ ಗಾದಿಗೆ ಹೊಸ ಹೆಸರು ಅನೌನ್ಸ್ ಆಗುತ್ತೆ ಅನ್ನುವಂಥ ನಿರೀಕ್ಷೆ ಕೂಡ ಇತ್ತು. ಅದರಲ್ಲೂ ಪ್ರಮುಖವಾಗಿ ಈಗಾಗಲೇ ಜೆ ಡಿ ಎಸ್ನ ಇಡೀ ಎರಡು ಮೂರು ನಾಲ್ಕು ದಶಕಗಳ ಒಂದು ನಡೆಯನ್ನು ಗಮನಿಸ್ತಾ ಬಂದಿರತಕ್ಕಂಥ ರಾಜ್ಯದ ಜನ ಅವರದೇ ಕುಟುಂಬದ ಕುಡಿಯನ್ನ ಪ್ರಮುಖವಾಗಿ ನಿಖಿಲ್ ಕುಮಾರಸ್ವಾಮಿಯವರನ್ನ ಈ ಒಂದು ಜೆ ಡಿ ಎಸ್ ಪಕ್ಷಕ್ಕೆ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗುತ್ತೆ, ಅವರ ಹೆಸರನ್ನು ಅನೌನ್ಸ್ ಮಾಡಲಾಗುತ್ತೆ ಅನ್ನುವಂಥ ಎಲ್ಲ ನಿರೀಕ್ಷೆಗಳು ಇದ್ದು, ಆದರೆ ಇವತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿರ್ತಕ್ಕಂಥ ಮಾತು ಅಂದರೆ ನಿಖಿಲ್ ಕುಮಾರಸ್ವಾಮಿಯವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವಂಥ ಪ್ರಕ್ರಿಯೆಗೆ ಅವರು ಹಾಕಿರ್ತಕ್ಕಂಥ ಸದ್ಯದ ಅಲ್ಪ ವಿರಾಮ, ಫುಲ್ ಸ್ಟಾಪ್ ಅಲ್ಲ, ಅಲ್ಪ ವಿರಾಮ, ಅದು ದೊಡ್ಡ ಮಟ್ಟದ ಚರ್ಚೆಯನ್ನ ಮತ್ತೆ ಹುಟ್ಟು ಹಾಕಿದೆ. ಎಸ್ ವೀಕ್ಷಕರೇ, ಹಾಗಾದ್ರೆ ಯಾಕೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ರಾಜ್ಯಾಧ್ಯಕ್ಷರ ಪಟ್ಟಕ್ಕೆ ಆಯ್ಕೆ ಮಾಡಲಾಗಲಿಲ್ಲ ಅನ್ನುವಂಥ ಮಾತನ್ನ ನಾವು ಚರ್ಚೆ ಮಾಡೋದಾದ್ರೆ, ಅದರ ಒಳಹೊರಗನ್ನ ನೋಡೋದಾದ್ರೆ, ಮೊನ್ನೆ ನಡೆದಿರ್ತಕ್ಕಂಥ ಹಾಸನದ ಮೂರು ದಿನಗಳ ಕಾರ್ಯಕರ್ತರ ಒಂದು ಸಭೆಯಲ್ಲಿ ಆ ನಿಖಿಲ್ ಕುಮಾರಸ್ವಾಮಿಯವರ ಹೆಸರಿಗೆ ಬಹುಮತ ಸಿಕ್ಕಿಲ್ವಾ ಅನ್ನುವಂಥ ಪ್ರಶ್ನೆ ಎದ್ದು ನಿಲ್ಲುತ್ತೆ. ಜೊತೆಗೆ ನಿಖಿಲ್ ಕುಮಾರಸ್ವಾಮಿ ಈಗಾಗಲೇ ವಯಸ್ಸಿನಿಂದಲೂ ರಾಜಕೀಯದ ಅನುಭವದಿಂದಲೂ ರ ಜೆ ಡಿ ಎಸ್ ಪಕ್ಷದಲ್ಲೇ ಇರ್ತಕ್ಕಂಥ ಹಲವಾರು ನಾಯಕರ ಒಂದು ಎದುರಿಗೆ ತುಂಬ ಚಿಕ್ಕವರು ಅನ್ನುವಂಥ ಒಂದು ಮಾತು ಕೂಡ ಕೇಳಿ ಬಂದಿದೆ. ಅಲ್ಲಿ ಆ ಮೂರು ದಿನಗಳ ಸಭೆಯಲ್ಲಿ ಬಹಳಷ್ಟು ಹಿರಿಯ ನಾಯಕರು ಕೂಡ ಭಾಗವಹಿಸಿದ್ರು. ಅವರು ನಿಖಿಲ್ ಕುಮಾರಸ್ವಾಮಿಯವರ ಹೆಸರನ್ನ ಪ್ರಸ್ತಾಪ ಮಾಡಲಿಕ್ಕೆ ಅಥವಾ ಅನೌನ್ಸ್ ಮಾಡಲಿಕ್ಕೆ ತಮ್ಮ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು ಅನ್ನುವಂಥ ಮಾತುಗಳು ಜೆ ಡಿ ಎಸ್ ಮೂಲದಿಂದಲೇ ಕೇಳಿ ಬರ್ತಾ ಇವೆ. ತಮ್ಮದೇ ನಾಯಕರ, ತಮ್ಮದೇ ಹಿರ ಪಕ್ಷದ ಹಿರಿಯ ನಾಯಕರ ಮತ್ತು ಕಾರ್ಯಕರ್ತರ ಈ ಏನು ಒಪಿನಿಯನ್ ಇದೆ, ಅಭಿಪ್ರಾಯ ಇದೆ, ಆ ಅಭಿಪ್ರಾಯಕ್ಕೆ ತಲೆಬಾಗಿರ್ತಕ್ಕಂಥ ಕುಮಾರಸ್ವಾಮಿಯವರು ಸದ್ಯಕ್ಕೆ ರಾಜ್ಯಾಧ್ಯಕ್ಷರ ನೇಮಕ ಇಲ್ಲ, ನಾನೇ ನೋಡ್ಕೊಳ್ತೀನಿ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ವೀಕ್ಷಕರೇ, ಇಲ್ಲಿ ನಾವು ಗಮನ ಹರಿಸೋದಾದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ನಿಜವಾಗ್ಲೂ ಒಂದು ರಾಜ್ಯ ಮಟ್ಟದ ಪಕ್ಷವನ್ನ, ರಾಷ್ಟ್ರಮಟ್ಟದಲ್ಲೂ ಗುರುತಿಸ್ಕೊಂಡಿರ್ತಕ್ಕಂಥ ಪಕ್ಷವನ್ನ ಮುನ್ನಡೆಸುವಂಥ ಅಷ್ಟರ ಮಟ್ಟಿಗಿನ ಒಂದು ಮೆಚುರಿಟಿ, ಪ್ರೌಢತೆ, ರಾಜಕೀಯ ಶಕ್ತಿ, ಆ ವಾಕ್ಚಾತುರ್ಯ ಅಥವಾ ರಾಜಕಾರಣದ ತಂತ್ರಗಳು ನಿಖಿಲ್ ಕುಮಾರಸ್ವಾಮಿಗೆ ಇವೆ ಅಂತ ಅನ್ಸುತ್ತಾ?
ಖಂಡಿತ ಇಲ್ಲ. ಯಾಕಂದರೆ ಇನ್ನು ನಿಖಿಲ್ ಕುಮಾರಸ್ವಾಮಿ ರಾಜಕಾರಣದಲ್ಲಿ ಮಾಗಬೇಕು, ಪಳಗಬೇಕು. ಅವರ ಅಪ್ಪ ಮತ್ತು ತಾತ ಚಿಕ್ಕಪ್ಪಂದಿರ ಒಂದು ಮಾರ್ಗದರ್ಶನದಲ್ಲಿ ಇನ್ನೂ ಬಹಳ ದೊಡ್ಡ ಮಟ್ಟದಲ್ಲಿ ಅವರು ಒಂದು ಗಟ್ಟಿಯಾಗಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲೋ ಕುಮಾರಸ್ವಾಮಿಯವರು ಅಥವಾ ಎಚ್ ಡಿ ದೇವೇಗೌಡರು ಕುಟುಂಬ ರಾಜಕಾರಣದ ಹೆಸರಿನಲ್ಲಿ ಮತ್ತೆ ನಿಖಿಲ್ ಕುಮಾರಸ್ವಾಮಿಯವರ ಹೆಸರನ್ನು ಅನೌನ್ಸ್ ಮಾಡಿಬಿಡ್ತಾರಾ ಅನ್ನುವಂಥ ಒಂದು ತೀವ್ರ ಕುತೂಹಲ ಮತ್ತು ಪಕ್ಷದ ನಾಯಕರ ಕಾರ್ಯಕರ್ತರ ಕಾಳಜಿ ಕೂಡ ವ್ಯಕ್ತವಾಗ್ತಾ ಇತ್ತು. ಇದಲ್ಲದೆ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಗಿರ್ತಕ್ಕಂಥ ರಾಜಕಾರಣದ ಸೋಲುಗಳು ಕೂಡ ಅವರನ್ನು ರಾಜ್ಯಾಧ್ಯಕ್ಷನಾಗಿ ಅನೌನ್ಸ್ ಮಾಡೋದಕ್ಕೆ ಇರುವಂಥ ದೊಡ್ಡ ಒಂದು ಎಡವಟ್ಟಾಗಿ, ದೊಡ್ಡ ತಡೆಯಾಗಿ, ತೆರೆಯಾಗಿ ಅವರಿಗೆ ಅಪ್ಪಳಿಸ್ತು ಅನ್ನುವಂಥದ್ದು. ಈಗಾಗಲೇ ಮೂರು ಚುನಾವಣೆಗಳಲ್ಲಿ ಸೋತಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಈಗಾಗಲೇ ತಮ್ಮ ಸತತ ವೈಫಲ್ಯ, ಹ್ಯಾಟ್ರಿಕ್ ವೈಫಲ್ಯವನ್ನು ದಾಖಲಿಸಿದ್ದಾರೆ. ಇಲ್ಲಿ ಕೂಡ ಜೆ ಡಿ ಎಸ್ ಕಾರ್ಯಕರ್ತರು ಮತ್ತು ನಾಯಕರು ಹೇಳಿರ್ತಕ್ಕಂಥ ಅದೇ ಮಾತು, ಹ್ಯಾಟ್ರಿಕ್ ಸೋಲನ್ನು ಸಾಧಿಸಿರ್ತಕ್ಕಂಥ ಒಬ್ಬ ಯುವ ನಾಯಕನಿಗೆ ನೀವು ಹೇಗೆ ರಾಜ್ಯ ಮಟ್ಟದ ರಾಜ್ಯಾಧ್ಯಕ್ಷನ ಪಟ್ಟವನ್ನು ಕಟ್ತೀರಾ ಅನ್ನುವಂಥದ್ದು. ಇದು ಸಾಧುವೂ ಹೌದು, ಎಲ್ಲರೂ ಒಪ್ಪಿಕೊಳ್ಳತಕ್ಕಂಥದ್ದು ಹೌದು. ಹಾಗಾಗಿ ಈಗಾಗಲೇ ಜೆ ಡಿ ಎಸ್ನಲ್ಲಿ ದೊಡ್ಡ ದೊಡ್ಡ ನಾಯಕರುಗಳು ಇದ್ದಾರೆ. ಸಾಕಷ್ಟು ಜನ ಜೆ ಡಿ ಎಸ್ ಪಕ್ಷವನ್ನು ಹಿರಿಯ ನಾಯಕರು ಬಿಟ್ಟು ಹೋಗಿದ್ದಾರೆ. ಯಾಕೆ ಕುಟುಂಬ ರಾಜಕಾರಣ ಅನ್ನುವಂಥ ಮಾತು ಕೂಡ ಬರ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರ ಹ್ಯಾಟ್ರಿಕ್ ಸೋಲನ್ನು ನಾವು ನಮೂದಿಸೋದಾದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿಖಿಲ್ ಕುಮಾರಸ್ವಾಮಿ ಲೋಕಸಭೆ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ. ಅಲ್ಲಿ ಅಂಬರೀಷ್ ಅವರ ಪತ್ನಿಯೂ ಆಗಿದ್ದಂತಹ ಸುಮಲತಾ ಅವರ ಎದುರಿಗೆ ನಿಂತ್ಕೊಂಡು ಸೆಣಾಸಣಿ ಮಾಡ್ತಾರೆ. ಆದರೆ ಅಲ್ಲಿ ಸುಮಲತಾ ಅವರಿಗೆ ಸಾಥ್ ಕೊಟ್ಟಿರ್ತಕ್ಕಂಥ ಜೋಡೆತ್ತುಗಳು, ದರ್ಶನ್ ಮತ್ತು ಯಶ್ ರವರ ಜೋಡೆತ್ತುಗಳು, ಅವರ ಒಂದು ಜನಪ್ರಿಯತೆಯ ಮುಂದೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಗೆಲುವು ಮರೀಚಿಕೆಯಾಗುತ್ತೆ. ಅವರು ಮೊದಲ ಬಾರಿ ಸೋತ್ ಹೋಗ್ತಾರೆ. ಎರಡನೇ ಬಾರಿ ಇದೇ ನಿಖಿಲ್ ಕುಮಾರಸ್ವಾಮಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಮನಗರದಲ್ಲಿ ಸ್ಪರ್ಧೆಯನ್ನು ಮಾಡ್ತಾರೆ ಎಂ ಎಲ್ ಎ ಎಲೆಕ್ಷನ್ಗೆ. ಅಲ್ಲಿ ಇಕ್ಬಾಲ್ ಹುಸೇನ್ ಅನ್ನುವಂಥ ಸ್ಥಳೀಯ ನಾಯಕರೊಬ್ಬರು ಗೆದ್ದು ಬರ್ತಾರೆ. ಎರಡನೇ ಬಾರಿಯೂ ಕೂಡ ನಿಖಿಲ್ ಕುಮಾರಸ್ವಾಮಿಗೆ ಸೋಲಾಗುತ್ತೆ. ಮೂರನೇ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಬೈ ಎಲೆಕ್ಷನ್ನಲ್ಲಿ ಯೋಗೀಶ್ವರ್ ವಿರುದ್ಧ, ಸಿ ಪಿ ಯೋಗೀಶ್ವರ್ ವಿರುದ್ಧ ಅವರು ಸ್ಪರ್ಧೆಯನ್ನು ಮಾಡ್ತಾರೆ. ಅಲ್ಲೂ ಕೂಡ ಮತ್ತೆ ಸಿ ಪಿ ಯೋಗೇಶ್ವರ್ಗೆ ಗೆಲುವಾಗುತ್ತೆ. ನಿಖಿಲ್ ಕುಮಾರಸ್ವಾಮಿ ಸೋತ್ ಹೋಗ್ತಾರೆ. ಇದು ಅವರ ಹ್ಯಾಟ್ರಿಕ್ ಸೋಲು. ಈ ಹಂತದಲ್ಲಿ ಕುಮಾರಸ್ವಾಮಿ ಅವರ ಹೆಸರನ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಪ್ರಸ್ತಾಪ ಮಾಡೋದಕ್ಕೆ ಅಥವಾ ಅನೌನ್ಸ್ ಮಾಡೋದಕ್ಕೆ ಜೆ ಡಿ ಎಸ್ ನಾಯಕರು ಮತ್ತು ಕಾರ್ಯಕರ್ತರೇ ತಡೆಯೊಡ್ಡಿರ್ತಕ್ಕಂಥದ್ದು ಇಲ್ಲಿ ದೊಡ್ಡ ಚರ್ಚೆಗೆ ಗ್ರಾಸವಾಗ್ತಾ ಇದೆ.
ಎಸ್ ವೀಕ್ಷಕರೇ, ಜೆ ಡಿ ಎಸ್ ಪಕ್ಷ ಎತ್ತ ಸಾಗ್ತಾ ಇದೆ, ಜೆ ಡಿ ಎಸ್ ಪಕ್ಷದ ಇವತ್ತಿನ ಸ್ಥಿತಿಗತಿಗಳೇನು ಅನ್ನುವಂಥದ್ದನ್ನು ಗಮನ ಹರಿಸೋದಾದರೆ ಖಂಡಿತ ತುಂಬ ಚಿಂತನೆಗೆ ಚಿಂತೆಗೆ ಹಚ್ಚುವಂಥ ಪರಿಸ್ಥಿತಿಯಲ್ಲಿ ಜೆ ಡಿ ಎಸ್ ಪಕ್ಷ ಇದೆ. ಕುಮಾರಸ್ವಾಮಿ ಅವರೇನೋ ಗೆದ್ದು ಕೇಂದ್ರ ಮಂತ್ರಿಯೂ ಆಗಿಬಿಟ್ರು, ಆದರೆ ಇಲ್ಲಿರ್ತಕ್ಕಂಥ ಇತರೆ ಜೆ ಡಿ ಎಸ್ ಕಾರ್ಯಕರ್ತರ ಮತ್ತು ಜೆ ಡಿ ಎಸ್ ಸ್ಥಳೀಯ ನಾಯಕರ ಪರಿಸ್ಥಿತಿ ಏನು ಅನ್ನುವಂಥದ್ದು. ಅದರಲ್ಲೂ ರೇವಣ್ಣನವರ ಮಗ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಕೊಟ್ಟಿರ್ತಕ್ಕಂಥ ಹೊಡೆತ, ಪಾರ್ಟಿಗೆ ಮಾಡಿರ್ತಕ್ಕಂಥ ಡ್ಯಾಮೇಜ್ ಎಷ್ಟು ದಿನಗಳು ಬೇಕೋ ಅದನ್ನು ಸುಧಾರಿಸ್ಕೊಳ್ಳಿಕ್ಕೆ, ಅದರಿಂದ ಹೊರಬರಲಿಕ್ಕೆ ಜೆ ಡಿ ಎಸ್ ಪಕ್ಷಕ್ಕೆ ಇನ್ನೂ ಎಷ್ಟು ದಶಕಗಳು ಬೇಕೋ, ವರ್ಷಗಳು ಬೇಕೋ ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟು ಹಾಕಿರ್ತಕ್ಕಂಥದ್ದು. ಯಾಕಂದರೆ ಈ ಒಂದು ಹೊಡೆತ ಪ್ರಜ್ವಲ್ ರೇವಣ್ಣ ಕೊಟ್ಟಿರ್ತಕ್ಕಂಥ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಯಿತು, ಅವರ ಅತ್ಯಾಚಾರ ಪ್ರಕರಣಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾಯಿತು. ಜೊತೆಗೆ ಈಗಾಗಲೇ ಜೆ ಡಿ ಎಸ್ ಪಕ್ಷವನ್ನು ತಮ್ಮ ಜೊತೆಗೆ ತೆಗೆದುಕೊಂಡಿರ್ತಕ್ಕಂಥ ಬಿ ಜೆ ಪಿಯು ಕೂಡ ಇದರಿಂದ ಮುಜುಗರವನ್ನು ಅನುಭವಿಸಿತು. ಈ ಹಂತದಲ್ಲಿ ಪಕ್ಷವನ್ನು ಕಟ್ಟುವಂಥ ದೊಡ್ಡ ಜವಾಬ್ದಾರಿ ಜೆ ಡಿ ಎಸ್ ನಾಯಕರ ಮೇಲಿದೆ. ಆದರೆ ಇದರ ಹೊರತಾಗಿ, ಅಂದರೆ ಪ್ರಜ್ವಲ್ ರೇವಣ್ಣನವರ ಆ ಮಾಸ್ಟರ್ ಸ್ಟ್ರೋಕ್ ಇದೆಯಲ್ಲ, ಅದರಿಂದ ಹೊರತಾಗಿ ಹೊರಬಂದು ಮತ್ತೆ ಜನಪರವಾದ ಕಾರ್ಯಗಳನ್ನು ಅವರು ಮಾಡಬೇಕಾಗಿದೆ, ಜನರಲ್ಲಿ ಆ ನಂಬಿಕೆಯನ್ನು ಹುಟ್ಟಿಸಬೇಕಾಗಿದೆ.
Inhuman act.
ये सेक्स स्कैंडल नहीं है, इसको मैस रेप कहा जाता है।
ಎಸ್ ವೀಕ್ಷಕರೇ, ಇದಕ್ಕೂ ಮುಂಚೆ ಈಗಾಗಲೇ ಸಾಕಷ್ಟು ಚರ್ಚೆಯಾಗಿರ್ತಕ್ಕಂಥದ್ದು ಜೆ ಡಿ ಎಸ್ ಪಕ್ಷದ ಅಸ್ತಿತ್ವ ಅನ್ನುವಂಥದ್ದು. ಯಾವಾಗ ಎಚ್ ಡಿ ದೇವೇಗೌಡರು ಮತ್ತು ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಸಂಸತ್ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿ ಅವರು ಗೆದ್ದು ಕೇಂದ್ರಕ್ಕೆ ಮಂತ್ರಿಯಾಗಿ ಹೋದರು, ಅಲ್ಲಿ ಈ ಬಿಜೆಪಿ ಪಕ್ಷ ಜೆ ಡಿ ಎಸ್ ಪಕ್ಷವನ್ನು ಎಲ್ಲಿ ತಿಂದು ಹಾಕಿಬಿಡುತ್ತೋ ಅನ್ನುವಂಥ ಪ್ರಶ್ನೆ ರಾಜ್ಯದ ಜನರಲ್ಲಿ ಹುಟ್ಕೊಂಡಿದೆ. ಯಾಕಂದರೆ ಕರ್ನಾಟಕದ ಏಕೈಕ ಪ್ರಾದೇಶಿಕ ಪಕ್ಷ, ಮಣ್ಣಿನ ಪಕ್ಷ ಅನ್ನುವಂಥ ಒಂದು ಹೆಮ್ಮೆಯನ್ನು ಜೆ ಡಿ ಎಸ್ ಪಕ್ಷ ಉಳಿಸ್ಕೊಂಡಿತ್ತು. ಆದರೆ ಯಾವಾಗ ಬಿ ಜೆ ಪಿ ಜೊತೆ ಅದು ಹೊಂದಾಣಿಕೆಯನ್ನು ಮಾಡಿಕೊಳ್ತೋ ಆ ಒಂದು ಹೆಮ್ಮೆಯಿಂದ, ಆ ಒಂದು ಪ್ರೌಢಿಮೆಯಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಯಿತು. ಈಗಾಗಲೇ ಬಿ ಜೆ ಪಿಯೊಂದಿಗೆ ಕೈ ಜೋಡಿಸಿರೋದ್ರಿಂದ ಕುಮಾರಸ್ವಾಮಿ ಅವರಿಗೆ ಕೇಂದ್ರ ಮಂತ್ರಿಯ ಸ್ಥಾನವೇನೋ ಸಿಕ್ಕಿದೆ. ಆದರೆ ಇಲ್ಲಿ ಆ ಪಕ್ಷದ ವರ್ಚಸ್ಸು, ಬಿ ಜೆ ಪಿಯ ನೆರಳಲ್ಲೇ ಅವರು ಬೆಳಿಬೇಕಾಗಿರ್ತಕ್ಕಂಥ, ಉಳಿಬೇಕಾಗಿರ್ತಕ್ಕಂಥ ಅನಿವಾರ್ಯತೆ, ಬಿ ಜೆ ಪಿ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಇಲ್ಲದಾಗಲೂ ಕೂಡ ಜೆ ಡಿ ಎಸ್ ದೊಡ್ಡ ಆಲದ ಮರದವಾಗಿ ಬೆಳೆದಿರ್ತಕ್ಕಂಥದ್ದು, ಸ್ಥಳೀಯ ಜನರ, ಪ್ರಾದೇಶಿಕ ಜನರ ಸಪೋರ್ಟನ್ನು ಪಡೆದಿರ್ತಕ್ಕಂಥದ್ದು, ಈಗ ಅದು ಎಲ್ಲಿ ಹೋಯಿತು ಅನ್ನುವಂಥ ಪ್ರಶ್ನೆ. ಇದೆಲ್ಲದರ ಹೊರತಾಗಿ ಸ್ವತಃ ಎಚ್ ಡಿ ದೇವೇಗೌಡರೇ ಒಂದು ಮಾತನ್ನು ಹೇಳಿದರು, ರಾಷ್ಟ್ರೀಯ ಪಕ್ಷಗಳು ಪ್ರಾದೇಶಿಕ ಪಕ್ಷಗಳನ್ನು ಬೆಳೆಯೋಕೆ ಬಿಡೋದಿಲ್ಲ, ನಮ್ಮನ್ನು ತುಳಿಯೋಕೆ ಪ್ರಯತ್ನಿಸ್ತಾವೆ ಅನ್ನುವಂಥ ಮಾತನ್ನು ಎಚ್ ಡಿ ದೇವೇಗೌಡರೇ ಹೇಳಿದರು. ಅದು ಬಿ ಜೆ ಪಿ.
ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳನ್ನು ದಾಳಿ ಮಾಡಿ ಅವರು ಗುರಿ ಮಾಡಿ ಮಾತನ್ನು ಹೇಳಿದರು. ಅದರ ಹಿನ್ನೆಲೆಯಲ್ಲೇ ಅಂದಿನ ಜಮಾನದಲ್ಲಿ, ಅಂದರೆ ಕೆಲವೇ ಆರೆಂಟು ವರ್ಷಗಳ ಹಿಂದೆ ಸ್ವತಃ ಬಿ ಎಸ್ ಯಡಿಯೂರಪ್ಪ ಏನು ಹೇಳಿದರು ಗೊತ್ತಾ? ರಾಷ್ಟ್ರೀಯ ಪಕ್ಷಗಳು ಮಾತ್ರ ದೇಶದ ಉದ್ಧಾರ ಮಾಡೋದಕ್ಕೆ ಸಾಧ್ಯ, ಪ್ರಾದೇಶಿಕ ಪಕ್ಷಗಳಿಂದ ಯಾವುದೇ ಉದ್ಧಾರ ದೇಶಕ್ಕೆ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಈ ಮಾತು ಎಲ್ಲಿ ಹೋಯಿತು? ಈ ಒಪ್ಪಂದದ ಕಾರಣಕ್ಕಾಗಿ ಇವತ್ತಿನ ಜೆ ಡಿ ಎಸ್ನ ಅಸ್ತಿತ್ವ ಎಲ್ಲಿಗೆ ಬಂದು ನಿಂತಿದೆ? ಚಿಂತೆ ಮಾಡಬೇಕಾಗಿರ್ತಕ್ಕಂಥ ವಿಷಯ ಇದು. ರಾಜ್ಯದ ಜೆ ಡಿ ಎಸ್ ಪಕ್ಷದ ಒಂದು ಓಲೈಕೆ ಮಾಡುವಂಥ ರಾಜಕಾರಣ ನಡೀತಾ ಇದೆಯಾ ಅನ್ನುವಂಥದ್ದು. ಇದೆಲ್ಲದರ ಹೊರತಾಗಿ ಈಗ ಯುವ ಘಟಕವನ್ನು ನೋಡ್ಕೊಳ್ತಾ ಇರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿಗೆ ಈಗಲೇ ಕೂಡ ಅಂಥ ದೊಡ್ಡ ಮಟ್ಟದ ಜವಾಬ್ದಾರಿ ನೀಡೋದು ಅಷ್ಟೊಂದು ಸಾಧುವಲ್ಲ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಯಾಕಂದರೆ ರಾಜಕಾರಣಿಯಾಗಿಯೂ ಸೋತಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಚಿತ್ರನಟರಾಗಿಯೂ ಕೂಡ ಅಷ್ಟೊಂದು ದೊಡ್ಡ ಮಟ್ಟದ ಹೆಸರನ್ನು ಗಳಿಸಿಲ್ಲ. ಅವರು ನಡೆಸಿರ್ತಕ್ಕಂಥ ಸಿನಿಮಾಗಳು ಅಷ್ಟು ಜನಮನವನ್ನು ಗೆಲ್ಲುವಲ್ಲಿ ಅಂತಹ ದೊಡ್ಡ ಪಾತ್ರವನ್ನೇನು ವಹಿಸಿಲ್ಲ. ಇತ್ತ ಕಡೆ ನಿಖಿಲ್ ಹೀರೋ ಆಗಿಯೂ ಕೂಡ ತಮ್ಮ ಅಸ್ತಿತ್ವವನ್ನು, ತಮ್ಮ ಶಕ್ತಿಯನ್ನ, ತಮ್ಮ ಪ್ರತಿಭೆಯನ್ನ ಸಾಬೀತು ಮಾಡಿಲ್ಲ. ಇನ್ನೊಂದು ಕಡೆ ರಾಜಕಾರಣಿಯಾಗಿಯೂ ಅವರು ತಮ್ಮ ಶಕ್ತಿಯನ್ನ, ಪ್ರತಿಭೆಯನ್ನ ಸಾಬೀತು ಮಾಡಿಲ್ಲ. ಈ ಹಂತದಲ್ಲಿ ಕುಮಾರಸ್ವಾಮಿ ತೆಗೆದುಕೊಂಡಿರ್ತಕ್ಕಂಥ ಈ ಹೊತ್ತಿನ ತೀರ್ಮಾನ ಅಂದರೆ ನಾನೇ ರಾಜ್ಯಾಧ್ಯಕ್ಷನಾಗಿ ಮುಂದುವರಿತೀನಿ, ನಿಖಿಲ್ ಕೇವಲ ಯುವ ಘಟಕವನ್ನು ನೋಡ್ಕೊಳ್ತಾರೆ ಅನ್ನುವಂಥದ್ದು ಸರಿಯೇನೋ ಇದೆ. ಆದರೆ ಜೆ ಡಿ ಎಸ್ ಪಕ್ಷದ ಮುಂದಿನ ಭವಿಷ್ಯವೇನು? ಎಸ್ ವೀಕ್ಷಕರೇ, ಜೆ ಡಿ ಎಸ್ ಪಕ್ಷವನ್ನ ಜೆ ಡಿ ಎಸ್ನ ಕೆಲವೇ ನಾಯಕರು ನಮ್ಮದು ಕೂಡ ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಕೊಳ್ತಾ ಇದ್ರು. ಅದು ಹೆಚ್ಚು ಗುರುತಿಸಿಕೊಂಡಿದ್ದು ಸ್ಥಳೀಯ ಪಕ್ಷ ಮತ್ತು ಪ್ರಾದೇಶಿಕ ಪಕ್ಷ ಅಂತ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಅದು ಕನ್ನಡಿಗರ ಪಕ್ಷ ಅನ್ನುವಂಥ ಮಾತನ್ನ ಹೇಳಲಾಗುತ್ತೆ. ಯಾಕಂದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿಯನ್ನ ಇವತ್ತು ಅದರ ಜುಟ್ಟನ್ನ ಹಿಡಿದು ಅಲ್ಲಾಡಿಸ್ತಾ ಇರ್ತಕ್ಕಂಥವ್ರು, ಅದರ ಒಂದು ಎಲ್ಲ ಅಧಿಕಾರವನ್ನು ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿರ್ತಕ್ಕಂಥವ್ರು ದೆಹಲಿಯಲ್ಲಿರುವ ನಾಯಕರು. ಆದರೆ ಜೆ ಡಿ ಎಸ್ ಪಕ್ಷ ಇವತ್ತು ತನ್ನ ದೊಡ್ಡ ಮಟ್ಟದ ಪ್ರಪಾತಕ್ಕೆ ಬೀಳುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ನಾನು ಹೇಳಿದಾಗೆ ಪ್ರಜ್ವಲ್ ರೇವಣ್ಣ ಅವರ ಪ್ರಹಸನದ ನಂತರ ಈಗ ಜೆ ಡಿ ಎಸ್ ಪಕ್ಷ ಬಿಜೆಪಿಯೊಂದಿಗೆ ಕೈಜೋಡಿಸಿದ ನಂತರ ಮುಂದೇನು ಅನ್ನುವಂಥ ಪ್ರಶ್ನೆ ಎದ್ದು ನಿಂತಿದೆ. ಸಾಮಾನ್ಯ ಜನರು ಏನು ಮಾತಾಡ್ಕೊಳ್ತಾ ಇದ್ದಾರೆ ಗೊತ್ತಾ? ಒಂದು ವೇಳೆ ಹೀಗೆ ಮುಂದುವರೆದ್ರೆ ಕುಮಾರಸ್ವಾಮಿ ಅವರು ಬಿಜೆಪಿಗೆ ಸೇರ್ತಾರೆ, ಎಚ್ ಡಿ ರೇವಣ್ಣನವರು ಕಾಂಗ್ರೆಸ್ ಪಾಲಾಗ್ತಾರೆ ಅನ್ನುವಂಥ ಮಾತುಗಳನ್ನು ನಾವು ಅಷ್ಟು ಈಸಿಯಾಗಿ ಅಲ್ಲಗಳೆಯೋಕ್ಕಾಗಲ್ಲ. ಒಂದು ಪ್ರಾದೇಶಿಕ ಪಕ್ಷದ ಅನಿವಾರ್ಯತೆ ಪ್ರತಿ ರಾಜ್ಯಕ್ಕೂ ಇರ್ತಕ್ಕಂಥದ್ದು, ಪ್ರಮುಖವಾಗಿ ದಕ್ಷಿಣ ಭಾರತದ ಜ ಒಂದು ರಾಜ್ಯಗಳಿಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ನಾವು ಪಕ್ಕದ ತಮಿಳುನಾಡನ್ನೇ ನೋಡಿದಾಗ ಹೇಗೆ ಅವರು ತಮ್ಮ ರಾಜ್ಯದ ಹಿರಿಮೆಯನ್ನು, ತಮ್ಮ ರಾಜ್ಯದ ಹಿಡಿತವನ್ನು ಪ್ರಾದೇಶಿಕ ಪಕ್ಷಗಳು ಇಟ್ಕೊಂಡಿದ್ದಾವೆ, ಪಕ್ಕದ ಮಹಾರಾಷ್ಟ್ರದಲ್ಲೂ ಕೂಡ ಶಿವಸೇನೆ ಹೇಗೆ ಇಟ್ಟುಕೊಂಡಿದೆ ಅನ್ನುವಂಥದ್ದನ್ನು ನಾವು ನೋಡಬೇಕಾಗತ್ತೆ. ಹಾಗಾಗಿ J D ಎಸ್ನ ನಾಯಕರು ಪ್ರಮುಖವಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕಾಗಿದೆ. ಯಾಕಂದರೆ ಪಕ್ಷ ಸಂಘಟನೆ ಬಹಳ ದೊಡ್ಡದು, ಅದನ್ನು ಮಾಡಬೇಕಾಗಿದೆ. ಜೊತೆಗೆ ಕಾರ್ಯಕರ್ತರನ್ನು ಒಗ್ಗೂಡಿಸಬೇಕಾಗಿದೆ. ಜೊತೆಗೆ ಕುಮಾರಸ್ವಾಮಿಯವರೇ, ತಾವೀಗ ಬಿ ಜೆ ಪಿಯೊಂದಿಗೆ ಕೈ ಜೋಡಿಸಿರೋದ್ರಿಂದ ಆಬ್ವಿಯಸ್ಲಿ ಅಲ್ಪಸಂಖ್ಯಾತರ ಮತಗಳು, ಯಾಕಂದರೆ ನಿಮಗೆ ದೊಡ್ಡ ಮಟ್ಟದ ಒಂದು ಬೆಂಬಲವಾಗಿ ನಿಂತಿದ್ವು, ಅಲ್ಪಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರ ಮತಗಳು ನಿಮ್ಮಿಂದ ದೂರ ಆಗಿರೋದು ನಿಜ. ಅವರ ಮನವನ್ನು ಕೂಡ ಒಲಿಸುವಂಥ ಅನಿವಾರ್ಯತೆ ನಿಮ್ಮ ಎದುರು ಇದೆ. ಹೀಗಾಗಿ ಸ್ವತಃ ಹಿರಿಯರಾಗಿರ್ತಕ್ಕಂಥ ಮುತ್ಸದ್ದಿ ದೇವೇಗೌಡರ ಒಂದು ಒಪಿನಿಯನ್ನ ಪಡೆದುಕೊಂಡು, ಅವರ ಸಜೆಷನ್ಗಳನ್ನು ಪಡೆದುಕೊಂಡು ನೀವು ಕೂಡ ಮುಂದುವರಿಬೇಕಾಗಿದೆ. ಇಲ್ಲದಿದ್ದರೆ ಜೆ ಡಿ ಎಸ್ ಪಕ್ಷಕ್ಕೆ ಬಹಳ ಕೆಟ್ಟ ದಿನಗಳು ಮುಂದಿನ ದಿನಗಳಲ್ಲಿ ಬರುವಂತಹ ಸಾಧ್ಯತೆ ಇದೆ. ಹೀಗೆ ಮುಂದುವರೆದ್ರೆ ನಿಮ್ಮ ತಂದೆಯವರೇ ಹೇಳಿದ ಹಾಗೆ, ಎಚ್ ಡಿ ದೇವೇಗೌಡರೇ ಹೇಳಿದ ಹಾಗೆ, ರಾಷ್ಟ್ರೀಯ ಪಕ್ಷಗಳು ಪ್ರಾದೇಶಿಕ ಪಕ್ಷಗಳನ್ನು ಅಳಿಸಿ ಹಾಕುತ್ತವೆ, ತಿಂದು ತೇಗಿ ನೀರು ಕುಡಿದು ಬಿಡ್ತವೆ ಅನ್ನುವಂಥ ಪರಿಸ್ಥಿತಿ ಇದೆ. ಇನ್ನು ಇದರ ಮುಂದಿನ ನಿರ್ಧಾರ ನಿಮಗೆ ಬಿಟ್ಟಿದ್ದು. ಎಸ್ ವೀಕ್ಷಕರೇ, ಇದು ಈ ಹೊತ್ತಿನ ಎಕ್ಸ್ಪ್ಲೈನರ್. ಜೆ ಡಿ ಎಸ್ ಪಕ್ಷದ ಇಂದಿನ ಸ್ಥಿತಿಗತಿ ಮತ್ತು ಮುಂದಿನ ಪರಿಸ್ಥಿತಿಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. Hope you all like this episode. ಮುಂದಿನ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಚಾರವನ್ನು ನಿಮ್ಮ ಮುಂದಿಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.